ಸಾವಿರದ ಇಪ್ಪತ್ತೈದು ಏಪ್ರಿಲ್ ಇಪ್ಪತ್ನಾ ಮತ್ತು ಏಪ್ರಿಲ್ ಮೇ ತಿಂಗಳ ಇದರಲ್ಲಿ ಮಾಡಿದಂತಹ ಪರಿಶಿಷ್ಟ ಜಾತಿ ಸಮೀಕ್ಷೆಯ ಗೌರವಧನ ತಾಲೂಕು ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲೂ ಕೂಡ ಹೀಗಾಗಿ ಆಗಿದೆ ಅದೇ ರೀತಿಯಾಗಿ ನಮ್ಮ ತಾಲೂಕು ಕೂಡ ಅನುದಾನ ಬಂದಿದೆ ಆ ಕೂಡ ಅದನ್ನು ಶಿಕ್ಷಕರ ಖಾತೆಗಳಿಗೆ ಹಾಕೋದಕ್ಕೆ ಸುಮಾರು ದಿನಗಳಿಂದ ಕೂಡ ವಿಳಂಬ ಇರ್ತಕ್ಕಂಥದ್ದು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ದುರ್ದೈವ ಅಂತಕ್ಕಂಥದ್ದು ಇವತ್ತು ನಾವು ನೋವಿನಿಂದ ಹೇಳ್ತಾ ಇದ್ದೀವಿ ಹಾಗಾಗಿ ಮಾನ್ಯ ತಹಸೀಲ್ದಾರ್ ಅವರು ಏನಿದ್ದಾರೆ ನಮ್ಮ ಶಿಕ್ಷಕರಿಗೆ ಏನು ಬರಬೇಕು ಯಾಕಂದರೆ ನೀವು ಹೇಳಿದ ಕೆಲಸ ಮಾಡಿದ್ದೀವಿ ನೀವು ಹೇಳಿದ ಟೈಮ್ಗೆ ಕನ್ಸಲ್ಟೇಟ್ ಮಾಡಿದ್ದೀವಿ ನೀವು ಹೇಳಿದಂಥ ಕೆಲಸ ಮಾಡಿದ್ದೀವಿ ಬಿಸ್ಲಲ್ಲಿ ತಿರುಗಿದ್ದೀವಿ ಮನೆ ಮನೆಗೆ ಹೋಗಿದ್ದೀವಿ ಆದರೂ ಕೂಡ ನೀವು ಕೊಡಬೇಕಾಗಿರ್ತಕ್ಕಂಥ ಗೌರವ ಕೂಡ ಇದುವರೆಗೂ ಕೊಟ್ಟೇ ಇಲ್ಲ ಆ ಒಂದು ಹಿತದೃಷ್ಟಿಯಿಂದ ದಯವಿಟ್ಟು ನಮಗೇನು ಸಲ್ಬೇಕಾಗಿರ್ತದೋ ಅದನ್ನು ಅತಿ ಬೇಗ ವಿಳಂಬ ಮಾಡದೆ ನಮ್ಮ ಶಿಕ್ಷಕರ ಖಾತೆಗಳಿಗೆ ಕೊಡಬೇಕು ಇದೇನಾದರೂ ನಮಗೆ ವಿಳಂಬ ಆಗಿದ್ದ ಪಕ್ಷದಲ್ಲಿ ಬಿ ಎಲ್ ಒ ಕೆಲಸ ಆಗಲಿ ವೋಟರ್ ಲಿಸ್ಟ್ ಕೆಲಸ ಆಗಲಿ ನಾವು ಯಾವುದೇ ರೀತಿಯಾದಂತಹ ಅದಕ್ಕೆ ನಾವು ಸಹಕಾರವನ್ನು ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ವೃಂದ ಸಂಘಗಳ ಕಡೆಯಿಂದ ನಾವು ಬಹಿಷ್ಕಾರ ಮಾಡ್ತೀವಿ ನಮ್ಗೆ ಇದನ್ನು ಪಕ್ಷದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಬೇರೆ ರೀತಿಯಾದಂಥ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಮನವಿಯನ್ನು ಕೊಡ್ತಾ ಮನವಿ ತಾರ್ ವಯಸ್ಕರಿದ್ದೀರಿ ಅನುಭವದ ಕೊರತೆ ಇದ್ದರೆ ಹಿರಿಯರು ಯಾವ ಇಲಾಖೆಯೊಂದಿಗೆ ಯಾವ ರೀತಿ ಅವನ್ನ ನಡೆಸ್ಕೋಬೇಕು ಅಂತ ತಾವು ತಿಳ್ಕೊಬೇಕಾಗಿರೋ ನಾವು ಶಿಕ್ಷಣ ಇಲಾಖೆ ಬಂದು ಸಮಾಜದ ಬಾವಿ ಪ್ರಜೆಗಳನ್ನ ನಿರ್ಮಾಣ ಮಾಡುವಂತಹ ಶಿಕ್ಷಕರು ನಾವು ನಮಗೆ ನಮ್ಮನ್ನು ಕೀಳಾಗಿ ನೋಡ್ಬೇಡಿ ನಮಗೆ ದೋಹಿಸಬೇಡಿ ನಮ್ಮ ಮೇಲೆ ಹೆಚ್ಚು ಒತ್ತಡ ಹಾಕೋದ್ರಿಂದ ಮಕ್ಕಳ ಕಲಿಕೆ ಮೇಲೆ ಆ ಪ್ರಭಾವ ಬೀರುತ್ತೆ ಹಾಗಾಗಿ ಇಂಥ ಹೆಚ್ಚುವರಿ ಉರಿಗಳನ್ನ ನಮಗೆ ಹೆಚ್ಚಾಗಿ ಹಾಕಬೇಡಿ ತಾವು ಈ ಮನವಿಯನ್ನು ತಿಳಿಸಿ ಹಾಗಾಗಿ ನಮ್ಮ ಈ ಒಂದು ಆದಷ್ಟು ಬೇಗ ನಾವು ಏನು ಕಷ್ಟಪಟ್ಟಿದೀವಿ ಅದರ ಒಂದು ಬೇಗ ನೀವು ಕಚೇರಿಯಲ್ಲಿ ಬಂದು ಯಾವಾಗ್ಲೂ ಕೆಸಿ ಸರ್ಕಾರ ಕೇಳಿದಾಗ ತಹಸೀಲ್ದಾರ್ ಬಿಲ್ ಮಾಡೋಕ್ಕೆ ನೀವು ಸಬಾರ್ಡಿನೆಂಟ್ಸ್ ಹೇಳ್ಬೋದಲ್ರ ನೀವೇ ಇರಬೇಕು ಅಂತ ಒಂದು ಏನಿದೆ ಅಂತ ವಿಷಯ ಏನಿದೆ ಹಾಗಾಗಿ ದಯವಿಟ್ಟು ಆದಷ್ಟು ಬೇಗ ನಮಗೆ ರೆನಮುರೇಷನ್ ಮಾಡಿಸ್ಕೊಬೇಕು ತಾಲೂಕಿನ ದಂಡಾಧಿಕಾರಿಗಳಲ್ಲೇ ಒಂದು ಮನವಿ ಮಾಡ್ತಾ ಇದ್ವಿ ಏನು ಸರ್ಕಾರದ ಆದೇಶದಂತೆ ಎಸ್ ಸಿ ಸಮೀಕ್ಷೆಯನ್ನು ಸರ್ಕಾರದ ಆದೇಶದಂತೆ ನಮ್ಮ ಕೆಜಿಎಫ್ನಲ್ಲೇ ಅಚ್ಚುಕಟ್ಟಾಗಿ ಎಲ್ಲ ತಾಲೂಕುಗಳಿಗೆ ಮೊದಲಾಗಿ ಎಲ್ಲ ತಾಲೂಕುಗಳಿಗಿಂತ ಮುಂಚಿತವಾಗಿ ನಮ್ಮ ತಾಲೂಕಿನಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಸರ್ಕಾರ ಆದೇಶದಂತೆ ಎಸ್ ಸಿ ಸಮೀಕ್ಷೆಯನ್ನು ಎಲ್ಲ ತಾಲೂಕುಗಳ ಮುಂಚಿತವಾಗಿ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದೀವಿ ಆದರೂ ಕೂಡ ಆ ವರದಿ ಕೊಟ್ಟಿದ್ದೀವಿ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ನೀಡಿದ್ದೀವಿ ಆದರೂ ಕೂಡ ಈ ಈ ದಿವಸ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತ ಎನರೇಷನ್ ಅದಕ್ಕೆ ಸಂಬಂಧಪಟ್ಟ ಗೌರವಧನವನ್ನು ಎಲ್ಲಾ ತಾಲೂಕುಗಳಲ್ಲಿ ಸಂಬಂಧಪಟ್ಟ ಶಿಕ್ಷಕರಿಗೆ ಅಥವಾ ಸಮೀಕ್ಷೆದಾರರಿಗೆ ಈಗಾಗಲೇ ಗೌರವಧನವನ್ನು ಜಮಾ ಮಾಡಿದ್ದಾರೆ ಆದರೆ ಕೂಡ ನಮ್ಮ ಕೆಜ್ ತಾಲೂಕಿನಲ್ಲಿ ಇಪ್ಪತ್ತು ದಿನಗಳಿಂದ ನಾವು ಸಂಘಟನೆಗಳೆಲ್ಲ ಕೂಡ ಹೋರಾಟ ಮಾಡ್ತಾ ಸಂಘಟನೆಗಳೆಲ್ಲ ನಮ್ಮನ್ನು ಬೇರೆ ಸಮೀಕ್ಷೆದಾರು ಸಂಘಟನೆಗಳವರನ್ನ ಬೊಟ್ಟು ಮಾಡಿದ ಕೇಳ್ತಾ ಇದ್ದಾರೆ ನೀವೆಲ್ಲ ಸಂಘಟನೆದಾರ ಇದ್ದೀರಿ ಎಲ್ಲಾ ತಾಲೂಕು ಕೊಟ್ಟಿದೆ ಈ ತಾಲೂಕಲ್ಲಿ ಕೊಟ್ಟಿಲ್ಲ ಅಂತ ಉದ್ದೇಶ ಕೂಡ ನಮ್ಮನ್ನೆಲ್ಲ ಸಂಘಟನೆಗಾರರನ್ನು ಅವರು ಕೇಳುವಂತಹ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ ನಾವು ಅನೇಕ ಸಾರಿ ದಂಡಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ವಿ ಅನೇಕ ಸಾರಿ ಬಂದು ನಾವು ಸಂಬಂಧಪಟ್ಟವರು ಕೇಳಿದಾಗ ಇದುವರೆಗೂ ಕೂಡ ಯಾವುದೇ ರೀತಿಯ ಒಂದು ಒಂದು ಹಣವನ್ನು ಗೌರವಧನವನ್ನು ಜಮಾ ಮಾಡಿಲ್ಲ ಇದಾದರೂ ಕೂಡ ಅದರ ಬೇರೆ ಒಂದು ವಿಷಯದಲ್ಲಿ ಮನೆ ನಡೆದಂತಹ ಸಿ ಸಮೀಕ್ಷೆಯನ್ನು ಕೂಡ ಎಲ್ಲಾ ತಾಲೂಕು ನಮ್ಮ ತಾಲೂಕು ಮೊದಲಿಗೆ ಮಾಡಿ ಅದನ್ನು ವರದಿಯನ್ನು ಕೊಟ್ಟಿದ್ವಿ ಆ ಬಿ ಸಂಬಂಧಪಟ್ಟಂತಹ ಬೇರೆ ತಾಲೂಕಿನಲ್ಲಿ ಈಗಾಗಲೇ ಐದು ಸಾವಿರ ರೂಪಾಯಿಗಳನ್ನು ಜಮಾ ಮಾಡಿದ್ದಾರೆ ಅದನ್ನು ಕೂಡ ನಮ್ಮ ನಮ್ಮ ತಾಲೂಕಿನಲ್ಲಿ ಮಾಡ್ತಾ ಇಲ್ಲ ದಯವಿಟ್ಟು ದಂಡಾಧಿಕಾರಿಗಳಲ್ಲಿ ಮನೆ ಮಾಡ್ತಾ ಇದ್ವಿ ಎಲ್ಲಾ ಕೆಲಸವನ್ನು ಏನು ಚುನಾವಣೆ ಕೆಲಸ ಆಗ್ಬೋದು ಬಿ ಕೆಲಸ ಆಗ್ಬೋದು ಎಲ್ಲಾ ಕೆಲಸಗಳನ್ನು ನಾವು ಶಿಕ್ಷಕರು ಚಾತು ತಪ್ಪದೆ ಆ ಕೆಲಸವನ್ನು ನಡೆ ಮಾಡ್ಕೊಂಡು ಬರ್ತಾ ಇದ್ರು ಕೂಡ ನಮ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಗೆ ಯಾವುದೇ ರೀತಿಯ ಗೌರವವನ್ನು ಕೊಡ್ತಾ ಇಲ್ಲ ದಯವಿಟ್ಟು ಈ ಗೌರವಧನವನ್ನು ಆದಷ್ಟು ಬೇಗ ಜಮಾ ಮಾಡಬೇಕು ಒಂದೆರಡು ದಿನಗಳಲ್ಲಿ ಅಂದ್ರೆ ಮುಂದಿನ ಕಾರ್ಯಗಳು ಯಾವುದೇ ಸರ್ಕಾರಿ ಕಾರ್ಯ ಕೆಲಸಗಳು ಬಂದ್ರೆ ನಾವು ಮಾಡೋದಿಲ್ಲ ಅಂತ ಹೇಳಿ ಎಲ್ಲಾ ಸಂಘಟನೆಗಳ ಪರವಾಗಿ ಮನವಿ ಮಾಡ್ತಾ ಇದ್ವಿ ದಯವಿಟ್ಟು ನೀವು ಒಳ್ಳೆ ಅಧಿಕಾರಿಗಳು ಅನ್ಸ್ಕೊಂಡಿದ್ದೀರಿ ದಯವಿಟ್ಟು ಶಿಕ್ಷಕರಿಗೆ ಅನುಕೂಲ ಮಾಡ್ಕೊಡ್ಬೇಕಂತ ಹೇಳಿಬಿಟ್ಟು ನಾವು ಆ ಮೇಡಮ್ ಅವರು ಆ ವರದಿಯನ್ನು ಕೊಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ హాకలి తక్షణ నిమ్మ అహవాలను సీ ముంద క్రమకే